ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಟೊಮ್ಯಾಟೊ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನ್ ನಾಟಿ ಟೊಮಾಟೊ ಜ್ಯೂಸ್ ಬಂದು ಐವತ್ತು ರೂಪಾಯಿ ಆಗಿದೆ. ಸ್ವಲ್ಪ ಸುಮಾರಾಗಿರೋದು ಎಪ್ಪತ್ತರಿಂದ ಎಂಬತ್ತು ತೊಂಬತ್ತಾಗಿದೆ. ಸ್ವಲ್ಪ ಫೈನ್ ಕ್ವಾಲಿಟಿ ಬಂದು ನೂರ ಇಪ್ಪತ್ತರಿಂದ ನೂರ ಐವತ್ತಾಗಿದೆ. ಸ್ವಲ್ಪ ಕಲರು ಒಳ್ಳೆ ಶೈನಿಂಗ್ ಇರೋ ಮಾಲ್.
ನೂರು ರೂಪಾಯಿ, ಆ, ನೂರು, ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ.
ಸೀಡ್ ಬಂದು ಐವತ್ತು ಅರವತ್ತು ಜ್ಯೂಸ್ ಆಗಿದೆ. ಒಂದು ನೂರು, ನೂರ ಇಪ್ಪತ್ತು, ನೂರ ಐವತ್ತವರೆಗೂ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರು ರೂಪಾಯಿ ರೇಂಜ್ ಆಗಿದೆ. ಒಳ್ಳೆ ದಪ್ಪ ಇರೋದು, ಶೈನಿಂಗ್ ಇರೋದು.
ನೂರ ಅರವತ್ತು, ನೂರ ಅರವತ್ತೈದು, ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು.
ಮತ್ತೆ ಏನು ಈ ಮಧ್ಯೆ ಟ್ರಾಫಿಕ್ ಅಲ್ಲಿ ಆ, ರೈತರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಹೆಲ್ಮೆಟ್ ಇಲ್ಲದೆ ಮತ್ತೆ ಫೋನ್ ಕಿವಿಯಲ್ಲಿ ಇಟ್ಕೊಂಡು ಹೋಗಂತ ಸಂದರ್ಭದಲ್ಲಿ ಪೊಲೀಸ್, ಟ್ರಾಫಿಕ್ ಪೊಲೀಸರು ಎಲ್ಲಂದ್ರೆ ಅಲ್ಲಿ ಮೊಬೈಲ್ ಅಲ್ಲಿ ಸೆರೆ ಹಿಡಿದು ಫೈನ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಗಮನದಲ್ಲಿರ್ಲಿ. ನೀವು ಯಾವುದೇ ಕಾರಣಕ್ಕೂ ಫೋನ್ ಯೂಸ್ ಮಾಡೋದಾಗ್ಲಿ, ಹೆಲ್ಮೆಟ್ ಇಲ್ದಿರ ಗಾಡಿ ಓಡೋದಾಗ್ಲಿ ಕಾನೂನು ರೀತಿ ಅಪರಾಧ. ಹಂಗಾಗಿ ದಯವಿಟ್ಟು ನಿಮ್ ಜೀವ ನಿಮ್ ಕೈಯಲ್ಲಿರುತ್ತೆ. ಹುಷಾರಾಗಿ ಓಡಾಡಿ, ಹೆಲ್ಮೆಟ್ ಹಾಕೊಂಡು ಓಡಾಡಿ. ಫೋನ್ ಉಪಯೋಗಿಸುವಾಗ ನಿಮ್ ಫೋನ್ ಬಂದಂತ ಸಂದರ್ಭದಲ್ಲಿ ಸೈಡ್ಗೆ ಹಾಕಿ ನಿಂತು ಮಾತಾಡಿ. ನಿಮ್ ಜೀವಕ್ಕಿಂತ ಏನ್ ಹೆಚ್ಚಿಂದೇನಲ್ಲ. ನಿಮ್ ನಂಬ್ಕೊಂಡು ಹಿಂದೆ ಬೇಕಾದಷ್ಟು ಜನ ಇರ್ತಾರೆ. ದಯವಿಟ್ಟು ಕಾನೂನನ್ನ ಪರಿಪಾಲನೆ ಮಾಡ್ಬೇಕಂತ ಈ ಮುಖೇನ ರೈತರಲ್ಲಿ, ಸಾರ್ವಜನಿಕರಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.